ನಮಸ್ತೆ ಸ್ನೇಹಿತರೆ, ಇದು ನನ್ನ ದೊಡ್ಡಪ್ಪ, ನನ್ನ ದೊಡ್ಡಮ್ಮ ಹಾಗೂ ನನ್ನ ತಂದೆಯವರಿಗೆ ಶಿಷ್ಯವೃಂದದವರಿಂದ ಒಂದು ಗ್ರಾ ಗ್ರಾಮ ದೇವಸ್ಥಾನದಲ್ಲಿ ಬಹಳ ವರ್ಷದಿಂದ ಪೂಜೆ ಸಲ್ಲಿಸ್ತಾ ಇರೋದ್ರಿಂದ, ಪುರೋಹಿತ್ಯ ಮಾಡ್ತಾ ಇರೋದ್ರಿಂದ ಅವರಿಗೆ ಅಲ್ಲಿ ಅಲ್ಲಿನ ಜನರು, ಗ್ರಾಮದ ಜನರು ಸನ್ಮಾನ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಖುಷಿಯಾಯಿತು. ಈ ಒಂದು ಖುಷಿಯ ಸಂದರ್ಭವನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಇವರು ನನ್ನ ಅಣ್ಣ, ದೊಡ್ಡಪ್ಪನ ಮಗನೇ, ಇವರು ನಾಗಪತಿ ಭಟ್ ಅಂತ ಒಂದು ಸ್ವಲ್ಪ ಮಾತಾಡಿದ್ದಾರೆ, ಅದನ್ನೆಲ್ಲ ನೀವು ಕೇಳಿ.
ತಂಗಿ ಈ ಕಡೆ ಬಾ.
ॐ आवहन्ति वितन्वाना कुर्वाणा चीरमात्मनः वासागुंसि मम गावश्च अन्नपाने च सर्वदा ततो मे श्रियमावह लोमशां पशुभिः सह स्वाहा।
ॐ युवा
सुवासाः परिवीत आगात् स श्रेयान् भवति जायमानः तं धीरासः कवय उन्नयन्ति स्वाधियो मनसा देवयन्तः।
ॐ तत्सुवर्णगुहिरण्यमभवत्
तत्सुवर्णस्य हिरण्यस्य जन्म य एव सुवर्णस्य हिरण्यस्य जन्म वेद सुवर्ण आत्मना भवति।
ॐ याः
फलिनीरा अफला अपुष्पायाश्च पुष्पिणीः बृहस्पतिः प्रसूतास्तानो मुञ्चन्त्वगुहसः।
ॐ पुष्पावते
प्रसूवते फलिनीरफला उत अश्वा इव सजित्वरीर्वीरुधः पारयिष्णवः।
ॐ भद्रं
कर्णेभिः शृणुयाम देवाः भद्रं पश्येमाक्षभिर्यजत्राः स्थिरैरङ्गैस्तुष्टुवागुंसस्तनूभिः व्यशेम देवहितं यदायुः। स्वस्ति न इन्द्रो वृद्धश्रवाः स्वस्ति नः पूषा विश्ववेदाः स्वस्ति नस्तार्क्ष्यो अरिष्टनेमिः स्वस्ति नो बृहस्पतिर्दधातु। ॐ शान्तिः शान्तिः शान्तिः।
ॐ तच्छंयोरावृणीमहे
गातुं यज्ञाय गातुं यज्ञपतये दैवी स्वस्तिरस्तु नः स्वस्तिर्मानुषेभ्यः ऊर्ध्वं जिगातु भेषजम् शन्नो अस्तु द्विपदे शञ्चतुष्पदे। ॐ शान्तिः शान्तिः शान्तिः।
ಗುಹಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸೀದಸಾದನಂ. ಆರಾಧ್ಯ ದೇವನಾದಂತಹ ಮಹಾಗಣಪತಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸಿ, ಇವತ್ತು ಸನ್ಮಾನಿಸಲ್ಪಟ್ಟಂತಹ ನಮ್ಮ ಕುಟುಂಬದ ಹಿರಿಯರಾದಂತಹ ಸೂರ್ಯ ಭಟ್ರ ದಂಪತಿಗಳಿಗೆ ಹಾಗೂ ನಮ್ಮ ಚಿಕ್ಕನಾದಂತಹ ಗಜಾನ ಭಟ್ರವರಿಗೆ ನನ್ನ ಹೃತ್ಪೂರ್ವಕವಾದಂತಹ ವಂದನೆಯನ್ನು ಅರ್ಪಿಸಿ, ಹಾಗೆ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ಶ್ರೀಖಂಡ ಜೋಶಿಯವರೇ ಹಾಗೂ ದೇವಸ್ಥಾನದ ಆಡಳಿತ ಕಮಿಟಿಯ ಅಧ್ಯಕ್ಷರಾದಂತಹ ಮುಕ್ತೇಶ್ವರರಾದಂತಹ ವಸಂತ ಹೆಗಡೆಯವರೇ ಹಾಗೂ ಬಲವಳ್ಳಿ ಗ್ರಾಮದ ಎಲ್ಲ ಆತ್ಮೀಯ ಬಂಧುಗಳೇ, ಎಲ್ಲ ಈ ಕಮಿಟಿಯ ಕಾರ್ಯಕರ್ತರೇ, ಅನಿರೀಕ್ಷಿತವಾಗಿ ಈ ಕಾರ್ಯಕ್ರಮಕ್ಕೆ ಬರುವಂತಹ ಒಂದು ಪ್ರಸಂಗ ಸಿಕ್ಕಿದೆ ಅಂತ ಹೇಳ್ಕೊಳ್ಳೋದು ಒಂದು ಯೋಗ ಅಂತ ಹೇಳ್ಕೊಳ್ಬೇಕು. ಮಹಾಗಣಪತಿಯ ಸನ್ನಿಧಿಯಲ್ಲಿ ನಮ್ಮ ಕುಟುಂಬದ ಹಿರಿಯರಿಗೆ ಒಂದು ಗೌರವ ಸಮರ್ಪಣೆಯನ್ನು ಮಾಡ್ತಾರೆ ಅಂತ ಹೇಳಿದರೆ ನಿಜಕ್ಕೂ ನಮ್ಮ ಕುಟುಂಬಕ್ಕೆ ಇದು ಒಂದು ಅತ್ಯಂತ ಸಂತೋಷವನ್ನು ಕೊಡುವಂತಹ ಒಂದು ಸಂಗತಿ. ಹಾಗಾದರೆ ಈ ಸನ್ಮಾನ ಯಾಕೆ ಕೊಡಬೇಕು, ಯಾರಿಗೆ ಕೊಡಬೇಕು ಎನ್ನುವ ವಿಚಾರದಲ್ಲಿ ನಮ್ಮ ಪ್ರಾಜ್ಞರು ಕೆಲವು ಮಾತನ್ನು ಹೇಳ್ತಾರೆ. ಯಾವ ಮನುಷ್ಯ ಅನವರತವಾಗಿ ಭಗವಂತನ ಸೇವೆಯಲ್ಲಿ ತನ್ನನ್ನು ಅರ್ಪಿಸಿಕೊಳ್ತಾನೋ, ಶಿಷ್ಯರ ಮನಸ್ಸನ್ನು ಅರಿತು ಕಾರ್ಯಕ್ರಮಾದಿಗಳನ್ನು ಮಾಡಿ ಅವರ ಹಿತವನ್ನು ಬಯಸ್ತಾನೋ ಅಂಥವರನ್ನು ಗುರುತಿಸಬೇಕು. ಪ್ರಾಯಶಃ ನಾವು ಪೌರೋಹಿತ್ಯವನ್ನು ಮಾಡುವಂತಹ ನಮಗೆಲ್ಲರಿಗೂ ಸಹ ಪ್ರತಿನಿತ್ಯವೂ ಸನ್ಮಾನ ಆಗೇ ಆಗ್ತದೆ, ಗೌರವವನ್ನು ಸಲ್ಲಿಯೇ ಸಲ್ಲಿಯೇ ಸಲ್ಲಿಸ್ತಾರೆ. ನಾವು ಹೋದಾಗ ಚೆನ್ನಾಗಿ ನಮ್ಮನ್ನು ನೋಡ್ಕೊಳ್ತಾರೆ, ಆದರಾತಿಥ್ಯವನ್ನು ಮಾಡ್ತಾರೆ, ಹಾಗೆ ನಮ್ಮ ಕೈತುಂಬ ದಕ್ಷಿಣೆಯನ್ನು ಕೊಟ್ಟು ಸಹ ನಮ್ಮನ್ನು ಸತ್ಕರಿಸ್ತಾರೆ. ಆದರೆ ಇದೆಲ್ಲಕ್ಕೂ ಮಿಗಿಲಾಗಿ ಒಂದು ಸಮಾಜ ಸೇರಿ ಒಂದು ದೇವರ ಸನ್ನಿಧಿಯಲ್ಲಿ ಇಂಥ ಒಂದು ವಿಶೇಷವಾದಂತಹ ಸಂದರ್ಭದಲ್ಲಿ ಮಾಡುವಂತಹ ಯಾವ ಗೌರವ ಇದೆಯೋ ಇದು ಅವಿಸ್ಮರಣೀಯವಾದಂತಹದ್ದು, ಇದು ಎಲ್ಲರೂ ಸೇರಿ ಮಾಡುವಂತಹದ್ದು. ಆ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ನಮ್ಮ ಪರಂಪರೆಗೆ ನೀವು ಮಾಡುತ್ತಿರುವಂತಹ ಈ ಒಂದು ಸನ್ಮಾನ ಗೌರವ ಏನಿದೆಯೋ ಇದು ನಿಜಕ್ಕೂ ನಾವೆಲ್ಲರೂ ಸಹ ಹೆಮ್ಮೆ ಪಡುವಂತಹ ಒಂದು ಸಂಗತಿ. ಅದನ್ನು ನೆನಪಿಟ್ಟು ನೀವೆಲ್ಲರೂ ಮಾಡಿದ್ದರಿಂದ ಮೊದಲನೇದಾಗಿ ಈ ಒಂದು ಸನ್ಮಾನವನ್ನು ಸಂಯೋಜಿಸಿದಂತಹ ನಿಮಗೆಲ್ಲರಿಗೂ ನಮ್ಮ ಕುಟುಂಬದ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಯನ್ನು ನಾನು ಸಲ್ಲಿಸ್ತೇನೆ. ಇನ್ನು ಎರಡನೇದಾಗಿ, ಈ ಸನ್ಮಾನ ಇಷ್ಟೊಂದು ವೈಶಿಷ್ಟ್ಯವನ್ನು ವಿಶೇಷತೆಯನ್ನು ಯಾಕೆ ಹೊಂದಿದೆ ಅಂತ ಕೇಳಿದರೆ, ಪ್ರಾಯಶಃ ಈ ಪುರೋಹಿತ ವರ್ಗಕ್ಕೆ, ನಾನು ಅಂತಲ್ಲ, ಈ ಪುರೋಹಿತ ವರ್ಗಕ್ಕೆ ನಿಖರವಾದಂಥ ಯಾವುದೇ ಒಂದು ಸಂಬಳದ ವ್ಯವಸ್ಥೆಯೋ ಅಥವಾ ರಜೆಯ ವ್ಯವಸ್ಥೆಯೋ ಅಥವಾ ಇನ್ನಿತರ ಟಿ ಎ ಡಿ ಎ ಎಲ್ಲ ಹೇಳ್ತಾರಲ್ಲ, ಇದು ಯಾವ ವ್ಯವಸ್ಥೆಯೂ ಇರೋದಿಲ್ಲ.
ನಾವು ಪ್ರಾಯಶಃ ಇದರ ಬಗ್ಗೆ ಯಾವುದೇ ಒಂದು ಫೈಲನ್ನು ಸರ್ಟಿಫಿಕೇಟನ್ನು ಕೇಳಿ ಒಟ್ಟು ಮಾಡುವಂತಹ ಪರಿಸ್ಥಿತಿಯು ನಮ್ಮದಿಲ್ಲ. ನಿಜವಾಗಿ ನಾನು ಒಂದು ಐವತ್ತು ವರ್ಷದಿಂದ ಪೌರೋಹಿತ್ಯದಲ್ಲಿ ನನ್ನ ಸೇವೆ ಅಥವಾ ನನ್ನ ಕರ್ತವ್ಯವನ್ನು ನಾನು ಮಾಡ್ಕೊಂಡು ಬರ್ತಾ ಇದ್ದೇನೆ. ನಿಜವಾಗಿ ಕೇಳಿದರೆ ನನ್ನ ಹತ್ರ ಇವತ್ತು ಯಾವ ಸರ್ಟಿಫಿಕೇಟು ಇಲ್ಲ. ಯಾವ ಸರ್ಟಿಫಿಕೇಟು ಇಲ್ಲ ಅಂದರೆ ಇಲ್ಲವೇ ಇಲ್ಲ. ಇನ್ನು ಕೇಳಿದರೆ ನಾನೊಂದು ನೂರಾರು ಸತ್ಯನಾರಾಯಣ ವ್ರತ ಮಾಡಿದ್ದೇನೆ, ಒಂದಷ್ಟು ಸತ್ಯಗಣಪತಿ ವ್ರತ ಮಾಡಿದ್ದೇನೆ, ಇನ್ನು ಹೆಚ್ಚಿಗೆ ಈಗ ಇತ್ತಿತ್ತಲಾಗ ಬಂದಾಗ ಸ್ವಲ್ಪ ಹೆಚ್ಚಿಗೆ ಶ್ರಾದ್ದವನ್ನು ಊಟ ಮಾಡಿದ್ದೇನೆ ಅಂತ ಈಗ ಫೈಲ್ ಮಾಡ್ಬೋದೇ ಬಿಟ್ಟರೆ ನಮ್ಮಲ್ಲಿ ನಿಜವಾಗಿ ಆ ಒಂದು ಫೈಲ್ ಇಲ್ಲ. ಆದರೆ ನಮಗೊಂದು ಧೈರ್ಯ ಇದೆ, ಒಂದು ಖುಷಿಯ ಇದೆ. ನಾವು ಪ್ರತಿನಿತ್ಯ ಏನು ಆರಾಧನೆ ಮಾಡ್ತೇವೋ ಆ ದೇವರಿಂದ ಬಂದಂತಹ ಒಂದು ಆಶೀರ್ವಾದದ ಬಲ ಇದೆ. ಇದೇ ನಮಗೆ ಫೈಲು. ಇದರ ಬಲವೇ ನಮ್ಮ ಇವತ್ತು ಸಮಾಜದಲ್ಲಿ ನಮ್ಮನ್ನು ಗುರುತಿಸ್ತಾ ಇದೆ, ನಮ್ಮನ್ನು ಗೌರವಿಸ್ತಾ ಇದೆ. ಜೊತೆಗೆ ನಮಗೆ ಬೇಕಾದಂಥ ಎಲ್ಲವನ್ನ ಆ ಭಗವಂತ ನಮಗೆ ನೀಡ್ತಾ ಇದ್ದಾನೆ, ನೀಡಿದ್ದಾನೆ. ಇದು ಭಗವಂತನಿಂದ ಬಂದಂತಹ ಒಂದು ವಿಶೇಷವಾದಂತಹ ಆಶೀರ್ವಾದ ಅಂತ ನಾವು ತಿಳ್ಕೊಂಡಿದ್ದೇವೆ. ಇವತ್ತಿನ ದಿವಸ ನಾನು ಒಂದು ಸ್ವಲ್ಪ ದಿವಸದ ಹಿಂದೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ಹೇಳಿದರು, ಈ ಶಿಕ್ಷಕರು ಇತ್ಯಾದಿ ಯಾವ್ಯಾವುದೋ ಪರಿಶ್ರಮವನ್ನು ಪಟ್ಟು ಕೆಲವೊಂದು ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಈ ಒಂದು ಸನ್ಮಾನವನ್ನು ಪಡೆಯೋದಕ್ಕೋಸ್ಕರವಾಗಿ ಫಾಲೆ ಫೈಲನ್ನು ರಚಿಸ್ತಾರೆ. ಎಷ್ಟು ದಪ್ಪ ಇರ್ತದೆ ಅಂತ ಕೇಳಿದ್ರೆ ಅದನ್ನು ನೋಡಲಿಕ್ಕೆ ಒಂದು ನಾಲ್ಕು ದಿವಸ ಐದು ದಿವಸ ಬೇಕಾಗ್ತದೆ. ಹಾಗೆ ತಾನು ಹಾಗೆ ಮಾಡಿದ್ದೇನೆ, ಹೀಗೆ ಮಾಡಿದ್ದೇನೆ, ತಾನು ಅಲ್ಲಿ ಹೋಗಿದ್ದೆ, ಇಲ್ಲಿ ಹೋಗಿದ್ದೆ, ಇದೇ ದರ್ಶನವನ್ನು ಮಾಡಿದ್ದೇನೆ, ಇಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಬಂದಿದ್ದೇನೆ, ಬೇಕಾಗಿದ್ದು ಬ್ಯಾಡದದ್ದನ್ನೆಲ್ಲ ಬರೆದು ಒಂದಷ್ಟು ಫೈಲನ್ನು ಮಾಡ್ತಾರೆ. ಆದರೆ ಈ ಪೌರೋಹಿತ್ಯ ಪರಂಪರೆ ಏನಿದೆಯೋ ಇದು ಯಾವ ಫೈಲಿನ ಆಧಾರದಲ್ಲಿ, ಫೈಲಿನ ಹಿನ್ನೆಲೆಯಲ್ಲಿಯೋ ಅಥವಾ ಒಂದು ಸರ್ಟಿಫಿಕೇಟ್ ಹಿನ್ನೆಲೆಯಲ್ಲೋ ಬಂದಿದ್ದಲ್ಲವೇ ಅಲ್ಲ. ನಮ್ಮ ತಂದೆ ತಾಯಿ ಅಜ್ಜ ನಮ್ಮ ಕುಟುಂಬ ಯಾವ ಪರಂಪರೆಯನ್ನು ನಡೆಸಿಕೊಂಡು ಬಂದಿದೆಯೋ ಅದನ್ನು ಚಾಚೂ ತಪ್ಪದೆ ಧಾರ್ಮಿಕ ವಿಧಿ ವಿಧಾನಗಳನ್ನು ವಿಧಿವತ್ತಾಗಿ ಮಾಡಿ ಒಬ್ಬ ಶಿಷ್ಯನಿಗೆ ಬೇಕಾದದ್ದನ್ನು ಅನುಕೂಲ ಮಾಡಿಕೊಟ್ಟು ಅಥವಾ ಶಿಷ್ಯನಿಗೆ ಪ್ರೀತಿ ಉಂಟಾಗುವ ಹಾಗೆ ಒಂದು ಕಾರ್ಯಕ್ರಮವನ್ನು ನಡೆಸಿ ಭಗವಂತ ಪ್ರೀತಿಯಾಗುವ ರೀತಿಯಲ್ಲಿ ಯಾವ ಪುರೋಹಿತನಾದವನು ತನ್ನ ಕರ್ತವ್ಯವನ್ನು ನಿಭಾಯಿಸ್ತಾನೋ ಅಂಥವನಿಗೆ ಸನ್ಮಾನ ಮಾಡಲೇಬೇಕು. ಅಂಥವನಿಗೆ ಸನ್ಮಾನ ಮಾಡದೇ ಇದ್ದರೆ ಅದು ಸಮಾಜದಲ್ಲಿ ಲೋಪ ಅಂತ ಅನಿಸಿಕೊಳ್ತದೆ. ನಾವು ಕರ್ತವ್ಯ ಭ್ರಷ್ಟರಾದ ಹಾಗೆ ಅಂತ ಅನಿಸಿಕೊಳ್ತೇವೆ ನಾವೇ. ಆದ್ದರಿಂದ ನಿಜವಾಗಿ ಇವತ್ತಿನ ದಿವಸ ನೀವು ಈ ದಂಪತಿಗಳಿಗೆ ಹಾಗೂ ಗಜಾನ ಭಟ್ಟರಿಗೆ ಮಾಡಿದಂತಹ ಸನ್ಮಾನ ನಮ್ಮ ಕುಟುಂಬಕ್ಕೆ, ನಮ್ಮ ಹಿರಿಯರಿಗೆ, ನಮ್ಮ ಪರಂಪರೆಗೆ ಮಾಡಿದಂಥ ಸನ್ಮಾನ ಅಂತ ನಾನು ಅದನ್ನು ಆತ್ಮೀಯವಾಗಿ ಸಂತೋಷದಿಂದ ಸ್ವೀಕಾರ ಮಾಡ್ತಾ ಇದ್ದೇವೆ. ಹಾಗೆ ಈ ಒಂದು ಈ ಸನ್ಮಾನ ಏನಿದೆಯೋ ಈ ಸನ್ಮಾನ ಅನ್ನುವಂಥದ್ದು ಇವತ್ತಿಗೆ ಮುಕ್ತಾಯ ಅಂತಲ್ಲ. ಈ ಒಂದು ಬಾಂಧವ್ಯ ಇದು ದೇವರ ಭಕ್ತನ ಸಂಬಂಧದ ಹಾಗೆ, ಈ ಪುರೋಹಿತ ಶಿಷ್ಯನ ಸಂಬಂಧವೂ ಹಾಗೆ, ಈ ಸಂಬಂಧ ನಿರಂತರವಾಗಿ ನಡೆದುಕೊಂಡು ಹೋಗ್ತಾ ಇರಬೇಕು. ನಾನು ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಒಂದು ಕಿವಿ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮದು ವಿಸ್ತಾರವಾದಂತಹ ಕುಟುಂಬ, ವಸಂತ ಹೆಗಡರು ಈಗಾಗಲೇ ಹೇಳಿದರು. ಅಂದರೆ ಈ ಕುಟುಂಬದ ಹಿನ್ನೆಲೆಯನ್ನ, ಈ ಕುಟುಂಬದಲ್ಲಿ ಕಲಿತಂತಹ ಎಲ್ಲ ಹಿರಿಯ ವಿದ್ವಾಂಸರನ್ನೆಲ್ಲ ಸ್ಮರಣೆ ಮಾಡಿಕೊಂಡ್ರು. ಈ ಒಂದು ಕುಟುಂಬದ ಸಂಬಂಧ ನಿರಂತರವಾಗಿ ನಡೆದು ನಡೆದುಕೊಂಡು ಹೋಗುವಲ್ಲಿ ನಮ್ಮ ಕುಟುಂಬದಲ್ಲಿ ಇನ್ನೂ ಅನೇಕರು ಕಲಿತಾ ಇದ್ದಾರೆ, ಕಲಿತವರಿದ್ದಾರೆ, ಕಲಿತು ಮುಂದೆ ಬರ್ತಾ ಇದ್ದವರಿದ್ದಾರೆ. ಹಾಗಾಗಿ ಗುರು ಶಿಷ್ಯರ ಏನು ಸಂಬಂಧ ಇದೆಯೋ ಇದು ಹೀಗೆ ನಿತ್ಯ ಅಂತಲ್ಲ ನಾನು ಹೇಳಿದ್ರು, ವಾರ್ಷಿಕವಾಗಿ ನೀವೇನು ವಿಶೇಷವನ್ನು ಮಾಡ್ತೀರೋ ಅಂತಹ ಸಂದರ್ಭಗಳಲ್ಲಿ ಈ ಒಂದು ಅವಿನಾಭಾವ ಶಿಷ್ಯ ಮತ್ತು ಗುರುವಿನ ಅವಿ ಸಂಬಂಧ ಅವಿನಾಭಾವವಾದ ಸಂಬಂಧವಾಗಿ ಗಟ್ಟಿಯಾಗಿ ನೆಲೆ ನೀರುವಂತಾಗಲಿ. ಅದಕ್ಕೆ ತಾವೆಲ್ಲರೂ ಸಹ ಸಹಮತದಿಂದ ಆ ರೀತಿಯಾದಂತಹ ಒಂದು ಮಾರ್ಗವನ್ನು ಕಂಡುಕೊಂಡುವಂತಾಗಲಿ ಎನ್ನುವುದನ್ನು ನಾನು ತಮ್ಮಲ್ಲಿ ಒಂದು ಕಳಕಳಿಯ ವಿನಂತಿಯನ್ನಾಗಿ ಕೇಳ್ಕೊಳ್ತಾ, ನೀವೆಲ್ಲರೂ ಸೇರಿ ಮಾಡಿದಂತಹ ಸನ್ಮಾನ ನಿಜಕ್ಕೂ ಇದು ನಮ್ಮ ಪೌರೋಹಿತ್ಯ ಪರಂಪರೆಗೆ ಸಂದಂಥ ಸನ್ಮಾನ ಎನ್ನುವುದಾಗಿ ಆತ್ಮೀಯವಾಗಿ ನಾನು ಅದನ್ನು ಅವರ ಜೊತೆಯಲ್ಲಿ ನಾವೆಲ್ಲರೂ ಅದನ್ನು ಆತ್ಮೀಯವಾಗಿ ಸ್ವೀಕರಿಸಿದ್ದೇವೆ. ಹಾಗೆಯೇ ಮಹಾಗಣಪತಿಯ ಪೂರ್ಣ ಆಶೀರ್ವಾದದಿಂದ ನಮ್ಮ ಕುಟುಂಬದ ಎಲ್ಲರಿಗೂ ಸಹ ಸರ್ವತೋಮುಖ ಅಭಿವೃದ್ಧಿಯಾಗಲಿ. ಒಂದು ಶತಮಾನದ ಅಂಚಿನಲ್ಲಿರುವಂತಹ ನಮ್ಮ ಸೂರಿ ಚಿಕ್ಕನಿಗೆ ಹಾಗೂ ಗಜಾನಣ್ಣನಿಗೆ ದೇವರು ಆಯುರಾರೋಗ್ಯ ಭಾಗ್ಯವನ್ನು ಅನುಗ್ರಹಿಸಲಿ. ಹಾಗೆ ಆ ಮಹಾಗಣಪತಿಯ ಪೂರ್ಣಾನುಗ್ರಹದಿಂದ ನಮ್ಮ ಕುಟುಂಬಕ್ಕೆ ಹಾಗೂ ನಿಮ್ಮೆಲ್ಲರಿಗೂ ಸಹ ಉತ್ತರೋತ್ತರ ಅಭಿವೃದ್ಧಿಯನ್ನು ಮಹಾಗಣಪತಿ ಕರುಣಿಸಲಿ ಎನ್ನುವುದಾಗಿ ಪ್ರಾರ್ಥಿಸಿ ಅವಕಾಶಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನು ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮವನ್ನು ಮಾಡಿದಂತಹ ಎಲ್ಲ ನಿಮಗೆ ಸಂಘಟಕರಿಗೆ, ಯಾರು ಬರೀ ಕಮಿಟಿಯವರು ಅಂತಲ್ಲ, ಬಲವಳ್ಳಿ ಗ್ರಾಮದ ಎಲ್ಲ ಶಿಷ್ಯವೃಂದಕ್ಕೆ ಅಥವಾ ಭಕ್ತವೃಂದಕ್ಕೆ ಮತ್ತೊಮ್ಮೆ ನಮ್ಮ ಕುಟುಂಬದ ಪರವಾಗಿ ನಮಸ್ಕಾರವನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.